Bharat ಸರ್ಕಾರವು ESI ಮುಖಾಂತರ ಒಂದು ಹೊಸ ಯೋಜನೆಯನ್ನು ಅನುಷ್ಠಾನಕ್ಕೆ ತಂದಿದೆ. ಸ್ಪ್ರೀ 2025 ಅಂತ ಈ ಯೋಜನೆಯ ಹೆಸರು. ಈ ಯೋಜನೆಯ ಉದ್ದೇಶ ಏನಂದರೆ, ಯಾರು ಉದ್ಯೋಗದಾತರಾಗಲಿ ಅಥವಾ ಉದ್ಯೋಗಿಗಳಾಗಲಿ ಇನ್ನೂ ESI ಅಡಿಯಲ್ಲಿ ನೋಂದಾವಣಿಯಾಗಿಲ್ಲದ ಪಕ್ಷದಲ್ಲಿ ಅವರನ್ನು ಈ ಒಂದು ಯೋಜನೆ ಮುಖಾಂತರ ನೋಂದಾವಣಿ ಮಾಡಿಸಿಕೊಳ್ಳುವ ಒಂದು ಯೋಜನೆಯಾಗಿದೆ. ಇದು ಜುಲೈ 2025ರ 1ರಿಂದ ಪ್ರಾರಂಭವಾಗಿ ಡಿಸೆಂಬರ್ 31, 2025ರ ಅವಧಿವರೆಗೆ ಚಾಲ್ತಿಯಲ್ಲಿರುತ್ತೆ. ಈ ಅವಧಿಯಲ್ಲಿ ಉದ್ಯೋಗದಾತರು ತಮ್ಮ ಇಂದಿನ ಯಾವುದೇ ದಾಖಲೆಗಳ ಅವಶ್ಯಕತೆ ಇಲ್ಲದೆ ತಮ್ಮ ಸಂಸ್ಥೆಯನ್ನು ನೋಂದಾವಣೆ ಮಾಡಿಕೊಳ್ಬೋದು. ಹೀಗೆ ನೋಂದಾವಣೆ ಮಾಡಿಕೊಂಡಾಗ ಅವರಿಗೆ ಅವರು ಘೋಷಿಸಿಕೊಂಡ ದಿನಾಂಕದಿಂದಲೇ ಅವರು ESI ಅನುಷ್ಠಾನಗೊಳಿಸಲಾಗುವುದು ಮತ್ತು ಅವರು ನಂಬರ್ ಅಥವಾ ಕೋಡ್ ನಂಬರ್ ತಗೊಂಡ ದಿನಾಂಕದಿಂದ ಅವರು ವಂತಿಗೆ ಪಾವತಿ ಮಾಡಲಿಕ್ಕೆ ಅರ್ಹ ಆಗ್ತಾರೆ. ಒಂದು ವರ್ಷದ ಅವಧಿಗೆ ಯಾವುದೇ ತಪಾಸಣೆ ಇರುವುದಿಲ್ಲ, ಯಾವುದೇ ಕಾನೂನಿನ ಒಂದು ಚೌಕಟ್ಟಿನಲ್ಲಿ ಅವರು ಬರೋದಿಲ್ಲ ಮತ್ತು ಯಾವುದೇ ಒಂದು ದಂಡ ಆಗಲಿ ಅಥವಾ ಬಾಕಿ ವಂತಿಗೆ ಆಗಲಿ ಪಾವತಿಸುವ ಅವಶ್ಯಕತೆ ಇರುವುದಿಲ್ಲ. ಈ ಒಂದು ಯೋಜನೆಯ ಉದ್ದೇಶ, ಪ್ರಮುಖ ಉದ್ದೇಶ ಇದೇ ಆಗಿದೆ. ಈ ಅವಧಿಯಲ್ಲಿ ನೋಂದಾವಣಿಯಾದ ಉದ್ಯೋಗದಾತರು ದಯಮಾಡಿ ಎಲ್ಲರೂ ಒಂದು ಯೋಜನೆಯ ಅಡಿಯಲ್ಲಿ ನೋಂದಾವಣಿಯಾಗಿ ಇಲ್ಲಿ ESI ಮುಖಾಂತರ ದೊರಕುವ ಎಲ್ಲ ಸೌಲಭ್ಯಗಳಿಗೆ ಪಡ್ಕೊಳ್ಳಿಕ್ಕೆ ತಮ್ಮ ಉದ್ಯೋಗಿಗಳನ್ನು ನೋಂದಾವಣೆ ಮಾಡುವ ಮುಖಾಂತರ, ತಮ್ಮ ಸಂಸ್ಥೆಯನ್ನು ನೋಂದಾವಣೆ ಮಾಡೋ ಮುಖಾಂತರ ESI ವ್ಯಾಪ್ತಿಗೆ ತರಬೇಕಂತ ಎಲ್ಲ ಉದ್ಯೋಗದಾತರಲ್ಲಿ ನಾನು ಈ ಮುಖಾಂತರ ಕೇಳ್ಕೊಳ್ತೀನಿ. ಇದರ ಸಂಪೂರ್ಣ ಮಾಹಿತಿ ನಿಮಗೆ ಬೇಕಂದರೆ ನಮ್ಮ ದಯಮಾಡಿ ESI ಕಚೇರಿಗೆ ಭೇಟಿ ನೀಡಿ, ನಿಮಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳಿ, ಅಥವಾ ನಮ್ಮ ವೆಬ್ಸೈಟ್ಗೆ ಭೇಟಿ ನೀಡಿ, ಅಥವಾ ನಮ್ಮ AAA ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿ ಮಾಹಿತಿಯನ್ನು ಪಡೆದುಕೊಳ್ಳಿ. ಧನ್ಯವಾದಗಳು.
ಸಾಮಾಜಿಕ ಭದ್ರತಾ ಕ್ಷೇತ್ರದಲ್ಲಿ ESICಯ ನೂತನ ಉಪಕ್ರಮ. ಉದ್ಯೋಗದಾತರು ಮತ್ತು ಉದ್ಯೋಗಿಗಳಿಗಾಗಿ ESIC ತಂದಿದೆ Scheme to Promote Registration of Employers and Employees SPREE 2025 ಯೋಜನೆ. ಬನ್ನಿ, ಈ ಯೋಜನೆಯ ಬಗ್ಗೆ ತಿಳಿಯೋಣ. ಸ್ಪ್ರೀ 2025 ಎಂಬುದು ESICಯ ವಿಶೇಷ ಉಪಕ್ರಮವಾಗಿದ್ದು, ಇದು ಜುಲೈ 1, 2025ರಿಂದ ಡಿಸೆಂಬರ್ 31, 2025ರವರೆಗೆ ಜಾರಿಯಲ್ಲಿರುತ್ತದೆ. ಈ ಅವಧಿಯಲ್ಲಿ ಉದ್ಯೋಗದಾತರು ಮತ್ತು ಸಂಸ್ಥೆಗಳು ತಮ್ಮ ಉದ್ಯೋಗಿಗಳನ್ನು ನೋಂದಾಯಿಸಿಕೊಳ್ಳಬಹುದು. ಅವರು ಯಾವುದೇ ಹಳೆಯ ವಂತಿಕೆಯನ್ನು ಪಾವತಿಸಬೇಕಾಗಿಲ್ಲ ಅಥವಾ ಹಿಂದಿನ ದಾಖಲೆಗಳ ಪರಿಶೀಲನೆಯೂ ಇರುವುದಿಲ್ಲ. ಅಂಗಡಿಗಳು, ರೆಸ್ಟೋರೆಂಟ್ಗಳು, ಸಿನಿಮಾ ಮಂದಿರಗಳು ಮತ್ತು ಶಿಕ್ಷಣ ಸಂಸ್ಥೆಗಳಂತಹ ESIC ಅಧಿಸೂಚಿತ ಕ್ಷೇತ್ರದಲ್ಲಿ 10 ಅಥವಾ ಅದಕ್ಕಿಂತ ಹೆಚ್ಚು ಉದ್ಯೋಗಿಗಳನ್ನು ಹೊಂದಿರುವ ಎಲ್ಲಾ ಉದ್ಯೋಗದಾತರು ಈ ಯೋಜನೆಯಡಿಯಲ್ಲಿ ತಮ್ಮ ಸಂಸ್ಥೆಗಳು ಮತ್ತು ಉದ್ಯೋಗಿಗಳನ್ನು ನೋಂದಾಯಿಸಿಕೊಳ್ಳಬಹುದು. ಇದರ ಅಡಿಯಲ್ಲಿ ಗುತ್ತಿಗೆದಾರರು ತಮ್ಮ ತಾತ್ಕಾಲಿಕ ಮತ್ತು ಗುತ್ತಿಗೆ ಉದ್ಯೋಗಿಗಳನ್ನು ಸಹ ನೋಂದಾಯಿಸಿಕೊಳ್ಳಬಹುದು.
ಉದ್ಯೋಗದಾತರು ESIC portal, Shram Suvidha portal ಅಥವಾ MCA portal ಮೂಲಕ ಆನ್ಲೈನ್ನಲ್ಲಿ ಸುಲಭವಾಗಿ ನೋಂದಾಯಿಸಿಕೊಳ್ಳಬಹುದು. ನೋಂದಣಿಯ ನಂತರ ಉದ್ಯೋಗಿಗಳು ಮತ್ತು ಅವರ ಕುಟುಂಬಕ್ಕೆ ವೈದ್ಯಕೀಯ ಸೌಲಭ್ಯಗಳು ಸಿಗುತ್ತವೆ. ಅನಾರೋಗ್ಯ, ಹೆರಿಗೆ, ವೃತ್ತಿ ಸಂಬಂಧಿತ ಅಪಘಾತದಿಂದ ಆದ ಗಾಯ ಅಥವಾ ಮರಣದ ಸಂದರ್ಭದಲ್ಲಿ ನಗದು ಸೌಲಭ್ಯಗಳು ದೊರೆಯುತ್ತವೆ. ESI ಕಾಯ್ದೆ 1948ರ ಅಡಿಯಲ್ಲಿ ಸಂಪೂರ್ಣ ಸಾಮಾಜಿಕ ಸುರಕ್ಷತೆ. ಉದ್ಯೋಗದಾತರು ಘೋಷಿಸಿಕೊಂಡ ನೋಂದಣಿ ದಿನಾಂಕದಿಂದ ಅವರ ಉದ್ಯೋಗಿಗಳಿಗೆ ESIC ಯೋಜನೆಯ ಪ್ರಯೋಜನ ಸಿಗಲು ಪ್ರಾರಂಭವಾಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ www.esic.gov.inಗೆ ಭೇಟಿ ನೀಡಿ ಅಥವಾ ನಿಮ್ಮ ಸಮೀಪದ ESIC ಶಾಖೆ ಅಥವಾ ಪ್ರಾದೇಶಿಕ ಕಚೇರಿಯನ್ನು ಸಂಪರ್ಕಿಸಿ. ಸ್ಪ್ರೀ 2025 ಅಡಿ ನೋಂದಾವಣಿಯಾಗಿ ಮತ್ತು ಸಾಮಾಜಿಕ ರಕ್ಷಣೆಯನ್ನು ಪಡೆಯಿರಿ.